ಇನ್ನೊಂದು ಬಹಳ ಮುಖ್ಯವಾದ ಹಾಡು, ಬಹಳ ಪ್ರಚಾರವಾದಂತಹ ಹಾಡು, ತುಂಬಾ ಪ್ರಸಿದ್ಧವಾದಂತಹ ಹಾಡು, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಇದು ಕೇಳೋದಕ್ಕೆ ಎಷ್ಟು ಚಂದ ಇದೆಯೋ, ಹಾಡೋದಕ್ಕೆ ಎಷ್ಟು ಸಂಭ್ರಮವಾಗಿದೆಯೋ, ಅರ್ಥ ಹೇಳೋದಕ್ಕೆ ಅಷ್ಟೇ ಕಷ್ಟವಾದಂತಹ ಹಾಡು. ನಾನು ಸುಮಾರು ತಲೆ ಕೆಡಿಸ್ಕೊಂಡೆ, ಎಲ್ಲಾ ಪುಸ್ತಕ ತೆಗೆದು ನೋಡಿದೆ. ಎಲ್ಲರೂ ಮೊದಲನೇ ಸಾಲು ಕಡಿ ಸಾಲು ಎರಡು ಹೇಳ್ತಾರೆ, ಮೊದಲನೇ ಸೊಲ್ಲು ಎರಡು ಕಡೆ ಸೊಲ್ಲು ಅರ್ಥ ಹೇಳ್ತಾರೆ. ಈ ನಡುವಿನ ಸೊಲ್ಲು ಸ್ವಲ್ಪ ಜೀವಕ್ಕೆ ಉಜ್ಜುತ್ತೆ ನಮ್ಮನ್ನ, ಸ್ವಲ್ಪ ನೋಡ್ಬೇಕಾದ್ ಹೇಗಾಗತ್ತೆ. ನನ್ನ ಶಕ್ತಿಯಲ್ಲಿ ಇದ್ದಷ್ಟು ಪ್ರಯತ್ನ ಮಾಡಿದ್ದೇನೆ, ನೋಡೋಣ ಹೇಗಾಗ್ತದೆ ಅಂತ. ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
Kodagana Koli Nungitta ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಲಿ ನುಂಗಿತ್ತ ತಂಗಿ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ಅದ್ಭುತವಾದ ಹಾಡು. ಈ ನುಂಗೋ ಪ್ರಕ್ರಿಯೆ ಇದೆಯಲ್ಲ, ಯಾರು ಯಾರನ್ನು ನುಂಗಿದ್ರು ಅಂತ ಶಿಶುನಾಳ ಶರೀಫರ್ಕಿಂತ ಮೊದಲು ಪುರಂದರದಾಸರು ಬರೆದಿದ್ದು ಬಹಳ ಹಿಂದೆ. ಇಂತಹ ಹಾಡು ಎಷ್ಟು ಚಂದಾಗಿದೆ ಅಂದ್ರೆ, ನೋಡಿರಯ್ಯ ನೀವು ನೋಡಿರಯ್ಯ ನೋಡಿರಯ್ಯ ಹರಿದಾಸರ ಮಾಯವ ಅಂತ. ಜೋಡಾಗಿಪ್ಪ ಎರಡು ಪಕ್ಷಿ ಗೂಡನಗಲಿ ಗೂಡ ತೊರೆದು ಆಡುತ್ತ ಬಂದು ನುಂಗಿ ನೋಡುವ ಸೊಗಸನ್ನು ನೋಡಿರಯ್ಯ ಅಂತ. ಅಲ್ಲಿ ಹೇಗಿದೆ ನೋಡಿ ಒಂದು ಪದ್ಯ. ಮನೆಯ ಒಳಗೆ ಒಂದು ತಗಣೆ ಮಾಳಿಗೆ ನುಂಗಿತು. ಇಲ್ಲಿ ಕೋಡಗಾದ್ರೂ ನುಂಗ್ತದೆ ಕೋಳಿ, ಅಲ್ಲಿ ತಗಣೆ. ಮನೆಯ ಒಳಗೆ ಒಂದು ತಗಣೆ ಮಾಳಿಗೆ ನುಂಗಿತು, ಮಂಚವ ನುಂಗಿತು, ಮಲಗಿದ್ದ ಸತಿಪತಿಯ ನುಂಗಿತು, ಮನೆಗೆ ಬಂದ ಬಳಗವ ನುಂಗಿತು, ಬಿಡದೆ ನುಂಗಿತು ಮನೆ ಮಕ್ಕಳನ್ನು. ಅದು ಸಾಲದೆಂದು ತಗಣಿಯ ಮರಿಯು ಆಡುತ್ತ ಬಂದು ನುಂಗಿ ನೋಡುವ ಸೊಗಸ.
ಬರೀ ತಗಣಿ ಒಂದೇ ಅಲ್ಲ, ಅದು ಮರಿ ಕೂಡ ಬಂದು ತಿಂತಾ ಇದೆ. ಇದು ನುಂಗೋ ಕೆಲಸ ಅವಾಗೆ ಶುರು ಆದದ್ದು. ಅದನ್ನ ನೋಡಿ ಎಷ್ಟು ಚಂದದ ಅರ್ಥವನ್ನಾಗಿ ತಿಳಿಸ್ತಾರೆ ಶರೀಫ್ ಶರೀಫ್ರು. ಈ ಕೋಳಿಯ ಕೋಡಗ ತಮ್ಗೆ ಗೊತ್ತಿದೆ, ಎಲ್ಲಾ ಸಂಕೇತ ರೂಪವಾಗಿ ಬರುವಂತಹದ್ದು ಇದೆಲ್ಲಾನು. ಈ ಕೋಡಗನ ಕೋಳಿ ನುಂಗಿತ್ತ ಅಂತ, ಕೋಡಗ ಅಂದ್ರೆ ಗೊತ್ತು ನಮಗೆ, ಕೋತಿ. ಆ ಕೋತಿಯನ್ನ ಕೋಳಿ ಯಾಕೆ ನುಂಗ್ತು, ಕೋಳಿ ಅಂದ್ರೆ ಯಾರು ಅಂತ. ಇನ್ನೊಂದು ಅವ್ರದೇ ಪದ್ಯ ಇದೆ, ಎಷ್ಟು ಚೆನ್ನಾಗಿರೋ ಪದ್ಯ. ಕೋಳಿಯೇ ನೀನು ಕೋಳಿಯೇ, ಹೀಗೆ ಹಾಳಿ ಮಾಡೋದು ಕಂಡು ತಾಳಲಾರದು ಮನ ಕೋಳಿಯೇ ಅಂತ ಶರೀಫರದೇ ಒಂದು ಹಾಡು. ಅದ್ರಲ್ಲಿ ಬರೀತಾರೆ ಅರ್ಥ, ಇದರ ಅರ್ಥ ಅಲ್ಲಿ ಸಿಗುತ್ತೆ ನಿಮಗೆ ಓದಿದ್ರೆ. ಅಚ್ಚ ಹಸಿರು ಕೆಂಪು ಪುಚ್ಚದ ಕೋಳಿ, ಅಚ್ಯುತನಿಗೆ ಎಚ್ಚರ ಕೊಟ್ಟಂಥ ಕೋಳಿ, ಹೆಚ್ಚಿನ ಬ್ರಹ್ಮನು ಮೆಚ್ಚಿದ ಕೋಳಿ, ಹುಚ್ಚೆದ್ದು ರುದ್ರನ ಕಚ್ಚಿದ ಕೋಳಿ, ತಿಪ್ಪಿ ಕೆದರಿ ಹೊಟ್ಟೆ ಹೊರಕೊಂಬ ಕೋಳಿ, ಒಪ್ಪುಳ್ಳ ಹೊಂಜನ ಪಡೆದಂತ ಕೋಳಿ, ಚಪ್ಪನ್ನಾರು ದೇಶಕ್ಕೆ ಹೆಸರಾದ ಶಿಶುನಾಳ ಒಪ್ಪಿದ ಒಡೆಯನ ಮೋಹದ ಕೋಳಿ. ಶಿಶುನಾಳ ಒಡೆಯನ ಮೋಹದ ಕೋಳಿ. ಇಲ್ಲಿ ಅರ್ಥ ಗೊತ್ತಾಗೋ ಹಾಗೆ ಕೋಳಿ ಅನ್ನುವಂಥದ್ದು ಪ್ರಣವದ ಸಂಕೇತ, ಜ್ಞಾನ ಮುಮುಕ್ಷತೆಯ ಸಂಕೇತ. ಈ ಕೋತಿ ನಮ್ಮ ಮನಸ್ಸಿನ ಸಂಕೇತ. ಕೋತಿ ನಮ್ಮ ಮನಸ್ಸು, ಮನವೆಂಬ ಮರ್ಕಟ ಅಂತ ಕೇಳಿದ್ದೀವಿ, ಬೇಕಾದಷ್ಟು ಕೇಳಿದ್ದೀವಿ. ಮನಸ್ಸಿಗೆ ಹೋಲ್ಸೋದೇ ಮರ್ಕಟ, ಒಂದ್ ಕಡೆ ಕೂತ್ಕೊಳ್ಳಲ್ಲ, ಹಾರಾಡ್ತಾ ಇರುತ್ತೆ. ಅದನ್ನ ನಿಗ್ರಹ ಮಾಡಬೇಕಾದ್ರೆ ಪ್ರಣವ ಬೇಕು, ಜ್ಞಾನ ಬೇಕು, ಮುಮುಕ್ಷತೆ ಬೇಕು. ಅದಕ್ಕೆ ಹೇಳ್ತಾರೆ, ಈ ಕೋಳಗನ ಕೋಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ ಅಂದಾಗ ಈ ಮನಸ್ಸೆಂಬ ಮರ್ಕಟವಂತಹ ಮನಸ್ಸಿದೆಯಲ್ಲ, ಅದನ್ನ ಹಿಡಿದದ್ದು ಪ್ರಣವ ಅನ್ನುವಂಥ ಕೋಳಿ. ಆ ಪ್ರಣವ ಅನ್ನುವಂಥ ಕೋಳಿ ಮನಸ್ಸನ್ನು ನುಂಗಿದಾಗ ಮಾತ್ರ ಮನಸ್ಸು ಶಾಂತ ಆಗುವಂತಹದ್ದು. ಆಗಲೇ ಮುಂದೆ ಏನಾದ್ರೂ ಸಾಧನೆ ಆಗೋಕ್ ಸಾಧ್ಯ. ಮೊದಲು ಮನಸ್ಸನ್ನು ನಿಲ್ಲಿಸಬೇಕು. ಮನವ ನಿಲ್ಲಿಸುವುದು ಬಲು ಕಷ್ಟ ಅಂತ ದಾಸರು ಬರೆದಿದ್ದಾರೆ. ಬಹಳ ಏನಾದ್ರೂ ಮಾಡಬಹುದು, ಮನಸ್ಸು ನಿಲ್ಲಿಸೋದು ಕಷ್ಟ. ಅದ್ ನಿಲ್ಲಿಸ್ಬೇಕಾದ್ರೆ ಪ್ರಣವನೇ ಬೇಕು, ಓಂಕಾರನೇ ಬೇಕು, ಆ ಜ್ಞಾನ ಮುಮುಕ್ಷತೆನೇ ಬೇಕು. ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ತಂಗಿ ಅಂತ ಜೀವಕ್ಕೆ ಹೇಳ್ತಾರೆ. ಒಂದು ಜೀವಕ್ಕೆ, ಬದುಕಿದಂತಹ ಜೀವ ನೋಡು ಏನಾಗಿದೆ, ಆ ಕೋಡಗವನ್ನ ಕೋಳಿ ನುಂಗಿತು, ನುಂಗಿದಾಗ ಮಾತ್ರ ಮುಂದೆ ಏನಾಗ್ತದೆ ಅಂತ ಹೇಳ್ತಾರೆ. ಆಡು ಆನೆಯ ನುಂಗಿ, ಆಡು ಆನೆಯ ನುಂಗಿ, ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಲಿ ನುಂಗಿತ್ತ ತಂಗಿ. ಗಮನಿಸಿದ್ರೆ ನಾಲ್ಕೈದು ಸೊಲ್ಲಿದೆ, ನಾಲ್ಕು ಸೊಲ್ಲಿದೆ. ಮೊದಲನೇ ಪಲ್ಲ ಬಿಟ್ರೆ ನಾಲ್ಕು ಸೊಲ್ಲಿದೆ. ವಿಶೇಷವಾದ ಅರ್ಥ ಅದೇನೆ, ವಿಷಯ ಅದೇ ಇದೆ, ಆದ್ರೆ ಹೇಳುವಂತಹ ರೂಪ ಸಂಕೇತಗಳ ಬದಲಿ ಆಗ್ತಾ ಹೋಗ್ತದೆ. ಆಡು ಆನೆಯ ನುಂಗಿ, ಈ ಆಡಂದ್ರೆ ಯಾವುದು, ಆನೆ ಯಾವುದು, ಸ್ವಲ್ಪ ಗಮನಿಸ್ಬೇಡ. ಆಡಿಗೆ ಸಂಸ್ಕೃತದಲ್ಲಿ ಪದ ಅಜ ಅಂತ. ಜ ಅಂದ್ರೆ ಹುಟ್ಟು ಸಾವು, ಹುಟ್ಟು ಸಾವು ಇಲ್ಲದವನು ಬ್ರಹ್ಮ.
ಬ್ರಹ್ಮನ್ ಹುಟ್ಟಿಸ್ತವನು, ಹುಟ್ಟು ಸಾವು ಇಲ್ಲದಂಥವನು, ಅವನ ಬಗ್ಗೆ ಜ್ಞಾನ ಇದೆಯಲ್ಲ, ಅದು ಬ್ರಹ್ಮಜ್ಞಾನ. ಆದ್ರಿಂದ ಆಡು ಅನ್ನುವಂಥದ್ದು ಬ್ರಹ್ಮಜ್ಞಾನದ ಸಂಕೇತವಾಗಿ ಬರುವಂತಹದ್ದು. ಆಡು ಆನೆಯ ನುಂಗಿ. ನಮ್ಮ ಸಂಪ್ರದಾಯದಲ್ಲಿ ಆನೆ ಬರುವುದು ಯಾವಾಗಲೂ ಅಹಂಕಾರದ ದ್ಯೋತಕವಾಗಿ ಬರುವಂತಹದ್ದು, ಮದದ ದ್ಯೋತಕವಾಗಿ ಬರುವುದು. ಅಷ್ಟ ಮದಗಳೆಂಬ ಆನೆ ಅಂತ ಪುರಂದರದಾಸ ಬರೀತಾರೆ. ಈ ಮದ ಅಹಂಕಾರ ಅನ್ನುವಂಥದ್ದು ಆನೆ. ಈ ಸಾಧನೆಯ ದಾರಿಯಲ್ಲಿ ಹೋಗ್ಬೇಕಾದ್ರೆ ಅಹಂಕಾರ ಮೊದಲು ಹೋಗ್ಬೇಕು, ಆ ಮದ ಹೋಗ್ಬೇಕು. ಅದು ಹೋಗಬೇಕಾದ್ರೆ ಬೇಕಾದದ್ದು ಬ್ರಹ್ಮಜ್ಞಾನ ಬೇಕು. ಎಷ್ಟು ಚೆನ್ನಾಗಿದೆ ನೋಡಿ. ಈ ಆಡು ಅನ್ನುವಂಥದ್ದು ಬ್ರಹ್ಮಜ್ಞಾನದ ಸಂಕೇತವಾದರೆ, ಬ್ರಹ್ಮಜ್ಞಾನ ಆದೊಡನೆ ಈ ಅಹಂಕಾರ ಮದ ಎಲ್ಲ ಕರಗಿ ಹೋಗ್ತದೆ. ಆದ್ರಿಂದ ಆಡು ಆನೆಯನ್ನು ನುಂಗುತು. ಗೋಡೆ ಸುಣ್ಣವ ನುಂಗಿ. ಈಗಿನ ನಾವು ನೆರೋಲಾಕ್ ಎಮಲ್ಷನ್ ಪೇಂಟ್ ವಿಚಾರ ಮಾಡಬಾರ್ದು. ಸುಣ್ಣ ಆಗಿನ ಕಾಲದ್ದು. ಮಣ್ಣಿನ ಗೋಡೆಗೆ ಸುಣ್ಣ ಹೊಡಿತಾ ಇದ್ರು ಅಂತ ತಾವು ಗಮನಿಸಿರ್ಬೇಕು ಸ್ವಲ್ಪ. ಶರೀಫ ಅಲ್ಲೇ ಬೆಳೆದವನು, ನಾವು ಹುಡುಗರಾಗಿದ್ದಾಗ ಹಾಗೆ ಇದ್ದವ್ರು, ಹಳ್ಳಿಯಲ್ಲಿ ಬೆಳೆದವರು, ಆ ಚೆನ್ನಾಗಿ ಮನಸ್ಸಲ್ಲಿ ಮೂಡುತ್ತೆ. ತಾವು ನೋಡಿರ್ಬೇಕು, ಗೋಡೆಗೆ ಸುಣ್ಣ ಹಾಕ್ಸಿದ್ರೆ ಹಚ್ಚಿದಾಗ ಹಚ್ಚಿದಂಗೆ ಬೆಳ್ಳ ಕಾಣಿಸಲ್ಲ ಅದು. ಗೋಡೆ ನೀರಲ್ಲಿ ನೆಂದಂಗ್ ಕಾಣಿಸುತ್ತೆ ಅಷ್ಟೇನೆ. ಏನ್ ಹಚ್ಚೇ ಇಲ್ಲಲ್ಲೋ, ಬಿಳಿನೇ ಆಗ್ಲಿಲ್ಲ ಅಂತೀವಿ. ಹಚ್ಚಿದಾಗ ಒಣಗಿದ ಮೇಲೆ ಬಿಳಿ ಬರ್ತದೆ, ಒಣಗಿದಾಗ ಒಣಗಿದಾಗ ಹೆಚ್ಚು ಪ್ರಕಾರ ಆಗ್ತದೆ. ದಯವಿಟ್ಟು ಗಮನಿಸಿ, ಈ ಮಣ್ಣಿನ ಗೋಡೆ ಇದೆಯಲ್ಲ, ಮಣ್ಣಿನ ಗೋಡೆ ದೇಹವನ್ನ ಸಂಕೇತ ರೂಪವಾಗಿ ತೋರಿಸುವಂತಹದ್ದು. ನಮ್ಮ ದೇಹ ಮಣ್ಣಿನ ಗೋಡೆ ಇದ್ದ ಹಾಗೆ ಯಾವಾಗ್ಲಾದ್ರೂ ಬಿದ್ದು ಹೋಗುವಂತ ಸ್ಥಿರವಾದಂತಹದ್ದು, ಗಟ್ಟಿಯಾದದ್ದಲ್ಲ. ಅದಕ್ಕೊಂದು ಆವರಣ ಕೊಡ್ಬೇಕು, ಆದ್ರೂ ಕಾಪಾಡ್ಕೋಬೇಕಲ್ಲ ದೇಹ ಇರೋ ತನಕನು. ಅದಕ್ಕೆ ಸುಣ್ಣ ಬಣ್ಣ ಮಾಡ್ತಾ ಇರ್ಬೇಕು. ಹಳೆ ಮನೆ ಆದ್ರೂ ಪೇಂಟ್ ಮಾಡ್ತಾ ಇರ್ಬೇಕು. ಆ ಬಣ್ಣ ಹಚ್ಚೋ ಸುಣ್ಣ ಹಚ್ಚೋದಿದೆಯಲ್ಲ, ಸುಣ್ಣ ಹಚ್ಚಿದ್ರೆ ಎರಡು ಕೆಲಸ ಆಗತ್ತೆ. ಒಂದು, ಈ ಮಣ್ಣಿನ ಗೋಡೆಗೆ ಒಂದು ಚಂದವನ್ನ ಕೊಡ್ತದೆ, ಹೊಳಪನ್ನ ಕೊಡ್ತದೆ. ಅದ್ರ ಜೊತೆಗೆ ಆ ಗೋಡೆ ಹಾಳಾಗದಂಗೆ ಕಾಪಾಡ್ಕೊಳ್ಳುತ್ತೆ. ಎಷ್ಟು ಚೆನ್ನಾಗಿರೋ ಮಾತಿದು. ಆ ಗೋಡೆ ಸುಣ್ಣವ ನುಂಗಿ ಅದು ಹಾಳಾಗಿ ಅನಿಶ್ಚಿತವಾಗಿರುವಂತಹ ಅಸ್ಥಿರವಾದಂತಹ ಮಣ್ಣಿನ ಗೋಡೆ, ದೇಹ ಅನ್ನುವಂತಹ ಗೋಡೆ ಇದೆಯಲ್ಲ, ಅದು ಸುಣ್ಣವನ್ನು ನುಂಗ್ತದೆ ಅಂತ. ಎಷ್ಟು ಚೆನ್ನಾಗಿರೋ ಮಾತು ಹೇಳ್ತಾರೆ. ಗೋಡೆ ಮಣ್ಣು, ಮತ್ಸ್ಯಕಟಿಕ ಅಂತ ಕೇಳಿದೀವಿ ನಾವು. ಮಣ್ಣಿಂದೊಂದು ಆಟದ ಬಂಡಿ ಅದು. ಹಾಗೆ ಮೃಣ್ಮಯ ಶರೀರ ನಮ್ಮದು, ಮಣ್ಣಿನಿಂದ ಬಂದಂತಹದ್ದು ಮಣ್ಣಿಗೆ ಹೋಗುವಂತಹದ್ದು. ಮೃಣ್ಮಯ ಶರೀರವಾದರೆ ಆ ಸುಣ್ಣ ಇದೆಯಲ್ಲ, ಚಿನ್ಮಯತೆಯನ್ನು ತೋರಿಸುವಂತಹದ್ದು. ಯಾವಾಗ ಈ ಮಣ್ಣಿನ ಶರೀರ ಚಿನ್ಮಯತೆಯನ್ನು ತಗೊಂಡು ಬಿಡ್ತದೋ ಆಗ ಗೋಡೆಗೆ ಹೊಳಪು ಬರ್ತದೆ, ಅದೇ ಹಳೆ ಗೋಡೆ ಹೊಳಪು ಬರ್ತದೆ. ಹಾಗೆ ಮೃಣ್ಮಯವಾದಂತಹ ಶರೀರ ಇದೆಯಲ್ಲ ಗೋಡೆ, ಅದು ಆ ಸುಣ್ಣವನ್ನು ನುಂಗುತ್ತದೆ. ಆ ಸುಣ್ಣವನ್ನು ನುಂಗಿದಾಗ ಮೃಣ್ಮಯವಾದದ್ದು ಚಿನ್ಮಯ ಆಗ್ತದೆ ಅಂತ. ಹಾಗಾಗಬೇಕು, ಹಾಗಾದಾಗ ಮಾತ್ರ ಒಳ್ಳೆ ಕೆಲಸ ಆಗ್ತದೆ. ಆಡಲು ಬಂದ ಪಾತರದ ಒಳ ಮದ್ದಳೆ ನುಂಗಿತ್ತ ತಂಗಿ.
ಈ ಪಾತ್ರದವಳು ಅನ್ನುವಂಥ ಪದ ಬಹಳ ಕಾಮನ್ ಉತ್ತರ ಕಡೆ. ವೇಶ್ಯೆ ಅಂತೂ ಒಂದು ಅರ್ಥ ಆಗತ್ತೆ, ಆಕೆ ಏನ್ ಪಾತ್ರದಕಿ ಅಂತ ಹೇಳುವಂಥದ್ದು. ಈ ಪಾತ್ರದವಳು ಪದ ಬಂದದೆ ಪಾತ್ರದವಳು ಅಂತ, ನಾಟಕದಲ್ಲಿ ಪಾತ್ರ ಮಾಡುವಂಥವಳು. ಸಾಮಾನ್ಯವಾಗಿ ಅವಾಗ ಮನೆಯಲ್ಲಿ ಯಾರಾದ್ರೂ ಇದ್ದವ್ರು ಗೃಹಿಣಿಯರೇ ಹಾಗೂ ನಾಟಕ ಮಾಡ್ತಿರ್ಲಿಲ್ಲ ಅವಾಗ ಮೊದಲು, ವೇಶ್ಯೆಯರೇ ನಾಟಕ ಮಾಡ್ತಾ ಇದ್ರು ಮೊದಲು ಅಂತ ಹೇಳಿ ಪಾತ್ರದವಳು ಅಂತ ಬಂದ್ಬಿಡ್ತು. ಆ ಪಾತ್ರದವಳು ಅಂದ್ರೆ ಮನಸ್ಸನ್ನ ಸೆಳೆಯುವಂಥವಳು. ಮನಸ್ಸನ್ನ ಸೆಳೆಯುವಂತಹ ಯಾವುದೇ ವಸ್ತು ಇದ್ರೂ ಕೂಡ ಅದು ಪಾತ್ರದ್ದು, ಸ್ವಂತ ಅಲ್ಲ, ಅನುಭವ ಅಲ್ಲ, ಅದು ಅಭಿನಯದ್ದು ಪಾತ್ರ, ಅಭಿನಯ ಇದ್ದದ್ದು, ಜೀವಕ್ಕೆ ಅಂಟ್ಕೊಂಡದ್ದಲ್ಲ, ಹೊರಗಡೆ ಮಾಡುವಂತಹದ್ದು. ಯಾವುದು ಮನಸ್ಸನ್ನ ಸೆಳೆದು ಬಿಡ್ತದೋ ಅದು ಪಾತ್ರದವರ ಕೆಲಸ. ಆ ಆಡಲು ಬಂದ ಪಾತ್ರದವಳು ನನ್ನ ಜೀವನದಲ್ಲಿ ನಡಿಬೇಕಾದ್ರೆ ಎಷ್ಟೊಂದು ಸೆಳೆತಗಳು ಬರ್ತಾವಲ್ಲ, ರಭಸಗಳು ಬೀಳ್ತಾವ, ಮನಸ್ಸನ್ನು ಎಳೆದು ಬಿಡ್ತಾವ, ಆ ಕಡೆ ಈ ಕಡೆ ಎಳಿತಾವಲ್ಲ, ಅವೆಲ್ಲ ಪಾತ್ರದವರ ಕೆಲಸ. ಹಾಗೆ ಆಟ ಆಡೋಕ್ ಬಂದಂತಹ ಪಾತ್ರದವಳನ್ನ ಮದ್ದಲೆ ನುಂಗಿತ್ತ ತಂಗಿ. ಆಡ್ಬೇಕಾದ್ರೆ ಮೊದ್ಲೇ ತಗೊಂಡ್ಬರ್ತಾಳಲ್ಲ ಅವರು, ಮೊದಲೇ ತಗೊಂಬಂದಾಗ ಆ ಮದ್ದಳೆಯ ಸಂಕೇತ ಪ್ರಣವ ಓಂಕಾರ. ಮತ್ತೆ ಆ ಪಾತ್ರದವಳ ಮನಸೆಳೆತವನ್ನ ಮನಸ್ಸನ್ನು ಕಂಟ್ರೋಲ್ ಮಾಡ್ಬೇಕಾದ್ರೆ ಆಗ್ಲೇ ಮೊದಲು ಹೇಳಿದೆ, ಮನಸ್ಸನ್ನು ನಿಗ್ರಹ ಮಾಡ್ಬೇಕಾದ್ರೆ ಪ್ರಣವ ಬೇಕು, ಜ್ಞಾನ ಬೇಕು. ಈ ಮದ್ದಳೆ ಸಂಕೇತ ಎಚ್ಚರಿಕೆಯ ಸಂಕೇತ ಬೇರೆ ಅದು. ಈ ಎಚ್ಚರ ಬರ್ಬೇಕು, ಸೆಳೆತ ಎಳ್ಕೊಂಡು ಹೋಗ್ತದೆ ನಿಮ್ಮನ್ನ, ಸೆಳೆತಕ್ಕೆ ಹೋಗ್ಬೇಡಿ ಅಂತ ಮದ್ದಳೆ ಎಚ್ಚರಗೊಳಿಸೋದು ಅಷ್ಟೇ ಅಲ್ಲ, ಅದು ಓಂಕಾರ ಧ್ವನಿಯಿಂದ ಆ ಪಾತ್ರದವಳ ಆ ಸೆಳೆತವನ್ನ ಕಮ್ಮಿ ಮಾಡ್ತದೆ ಅಂತ. ಇದು ಯಾಕೆ ಶರೀಫ ಬರೆದಿರ್ಬೇಕು ಅಂದ್ರೆ, ಆತ ಪ್ರಭುಲಿಂಗ ಲೀಲೆಯನ್ನು ಚೆನ್ನಾಗಿ ಓದಿದ್ದಾನೆ. ವೀರಶೈವ ಮಠಕ್ಕೆ ಹೋದಾಗ ತಾವು ಓದಿರ್ಬೇಕು, ಮಾಯಾ ಕೋಲಾಹಲ, ಮಾಯೆ ಬಂದು ಕೋಲಾಹಲ ಮಾಡಿದಾಗ ಅಲ್ಲಮ ಪ್ರಭು ಮದ್ದಳೆ ಹಿಡ್ಕೊಂಡ್ ಬರ್ತಾನೆ. ಅಲ್ಲಮ ಪ್ರಭುನ ಮದ್ದಳೆ ಆ ಮಾಯೆ ಕೋಲಾಹಲವನ್ನು ನಿಲ್ಲಿಸುತ್ತದೆ, ಆ ಸೆಳೆತವನ್ನು ನಿಲ್ಲಿಸುತ್ತದೆ, ಮಾಯೆ ಪ್ರಭಾವವನ್ನು ನಿಲ್ಲಿಸಿ ಗೆದ್ದು ಬಿಡುತ್ತದೆ. ಅದನ್ನು ಸೂಚ್ಯವಾಗಿ ತಿಳಿಸ್ತಾ ಇದ್ದಾನೆ. ಪಾತರದವಳ ಮದ್ದಳೆ ಮೆದ್ದಿತ್ತ ತಂಗಿ. ಆ ಮದ್ದಳೆ ಅನ್ನುವಂಥದ್ದು ಇದೆಯಲ್ಲ, ಓಂಕಾರ ಅನ್ನುವಂಥದ್ದು, ಎಚ್ಚರಿಕೆಯ ಗಂಟೆ ಅನ್ನುವಂಥದ್ದು, ಸುಜ್ಞಾನದ ಗಂಟೆ ಅನ್ನುವಂಥದ್ದು ಆ ಸೆಳೆತವನ್ನ ನುಂಗಿ ಹಾಕ್ಬಿಡ್ತು. ಆಗ ಸಾಧನೆಗೊಂದು ಹಾದಾಯ್ತು ಅಂತ.